ಹುಡುಗ ಅಥವಾ ಹುಡುಗಿ ನಿಮ್ಮಿಂದ ದೂರ ಆಗಿದ್ದಾರಾ? ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿ ತುಂಬಾ ವಿರಸದಿಂದ ದೂರ ಆಗಿದ್ದಾರಾ? ಅವರನ್ನ ತುಂಬಾ ಈಸಿಯಾಗಿ ಒಂದು ವಶೀಕರಣ ತಂತ್ರದಿಂದ ಹೇಗೆ ವಶ ಮಾಡ್ಕೊಳ್ಳೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬಿಳಿ ಸಾಸಿವೆಯಿಂದ ನೀವು ಇಷ್ಟಪಟ್ಟ ವ್ಯಕ್ತಿಯನ್ನ ಹೇಗೆ ವಶೀಕರಣ ಮಾಡೋದು ಅನ್ನೋದನ್ನ ಈಸಿಯಾಗಿ ತಿಳ್ಕೊಳ್ಳೋಣ. ನೀವು ಮೊದಲಿಗೆ ಬಿಳಿ ಸಾಸಿವೆಯನ್ನ ಒಂದು ಬಿಳಿ ಹಾಳೆ ಮೇಲೆ ಸ್ವಲ್ಪ ಹಾಕಿಕೊಳ್ಬೇಕು. ಆ ನಂತರ ಅದನ್ನ ನಿಮ್ಮ ಒಂದು ಬಲಗೈಯಲ್ಲಿ ಹಿಡ್ಕೊಂಡು ನಾವು ಹೇಳುವ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕು. ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಹರೀಂ ಶ್ರೀಂ ಅಮುಕಂ ಅಕ್ಷಟ್ ಕುರು ಕುರು ಸ್ವಾಹ. ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಈ ಒಂದು ಮಂತ್ರದಿಂದ ನೀವು ಯಾರನ್ನ ಬೇಕಾದ್ರೂ ವಶೀಕರಣ ಮಾಡ್ಕೊಳ್ಬಹುದು. ತದನಂತರ ನೀವು ಈ ಒಂದು ಬಿಳಿ ಸಾಸಿವೆಯನ್ನ ಅರ್ಧ ಭಾಗದಷ್ಟು ನಿಮ್ಮ ಒಂದು ತಲೆ ದಿಂಬಿನ ಕೆಳಗೆ ಇಟ್ಕೋಬೇಕಾಗುತ್ತೆ. ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡಿಕೊಂಡು ಆ ನಂತರ ಆ ಒಂದು ಸಾಸಿವೆಯನ್ನ ಅರ್ಧ ಭಾಗದಷ್ಟು ನಿಮ್ಮ ಒಂದು ತಲೆ ದಿಂಬಿನ ಕೆಳಗೆ ಇಟ್ಕೋಬೇಕಾಗುತ್ತೆ. ನೀವು ಮಲ್ಕೋಬೇಕಾದ್ರೆ ಇನ್ನ ಅರ್ಧ ಭಾಗವನ್ನ ನೀವು ಇಷ್ಟಪಟ್ಟ ವ್ಯಕ್ತಿ ಮನೆ ಮೇಲೆ ಹಾಕಿ ಬರ್ಬೇಕಾಗತ್ತೆ. ನೀವು ಈ ರೀತಿ ಮಾಡಿದ್ರೆ ನೀವು ಇಷ್ಟಪಟ್ಟ ವ್ಯಕ್ತಿ ನಿಮಗೆ ಹನ್ನೆರಡು ಗಂಟೆ ಒಳಗೆ ನಿಮ್ಮ ಒಂದು ವಶ ಆಗ್ತಾರೆ. ಇದು ಖಂಡಿತ. ಇದು ತುಂಬಾ ಸರಳ ಮತ್ತೆ ಸುಲಭವಾಗಿದ್ರು ಕೂಡ ತುಂಬಾ ಶಕ್ತಿಶಾಲಿ ಮತ್ತು ಪ್ರಭಾವಶಾಲಿ ವಶೀಕರಣ ತಂತ್ರ ಸ್ನೇಹಿತರೆ.